ಓ ನಮಸ್ಕಾರ ಮಂಜಣ್ಣ.
ನಮಸ್ಕಾರ ಗುರು.
ಏನ್ ಮಂಜಣ್ಣ, ಯುಗಾದಿ ಹಬ್ಬದ ಹೊಸ್ತಾಡಕ್ ಫುಲ್ ಜೋರಾ? ಏ ಮಂಜಣ್ಣ, ನಿಮ್ಮ ಮಾಜಿ ಡವ್ವು ಅವ್ರ ಅಮ್ಮನ ಮನೆಗೆ ಬಂದವಳೆ ಇಬ್ಬರು ಮಕ್ಕಳ ಜೊತೆ. ಎಷ್ಟು ಲವ್ ಮಾಡಿದ್ದ ಮಂಜಣ್ಣ ಅವಳನ್ನ. ಏ ಮಂಜಣ್ಣ, ನೀನ್ ಇವಾಗ ಹೆಂಗೋ ಫೇಮಸ್ಸು, ಒಂದು ವಿಡಿಯೋ ಮಾಡಾಕ್ಬಿಟ್ರೆ ಹಾ ಹೆಂಗೆ? ಹಾ ಹೇಳಿ ಹೇಳಿ ಹೇಳು.
ಚೆನ್ನಾಗಿದ್ನಿ ಕಣೆ ನಾನು, ನಿಜವಾಗ್ಲೂ ಸಂತೋಷವಾಗಿದ್ದೆ. ನಾನು ನಿನ್ನ ಯಾವತ್ ನೋಡ್ದೋ ಅವತ್ತು ಹಿಡಿತು ಶನಿ. ಫು.
ಮಂಜಣ್ಣ, ಮಜಾ ಬರ್ತಾ ಇಲ್ಲ, ಆಡಾಡ್ಬಿಡ್ತೀಯಾ? Okay done.
ಇದು ಯಾರು ಬರೆದ ಕಥೆಯು, ನನಗಾಗಿ ಬಂದ ವ್ಯಥೆಯು, ಕೊನೆಗೆ ಅರಿಯಲಾಗದೆ ಮರೆಯಾಗಿ ಹೋದೆ ನೀನು, ಬಾನಿಗೊಂದು ಎಲ್ಲಿದೆ?
ಆ ಏ ಮಂಜಣ್ಣ, ಬಾನಿಗೊಂದು ಎಲ್ಲಿದೇನಾ? ಏ ಒಂದು ಕೆಲಸ ಮಾಡು, ಬೋಟಿ ರೆಡಿ ಆಗೈತೆ, ತಿನ್ಕೊಂಬಂದ್ಬಿಡ್ತೀನಿ. ಅಷ್ಟಲ್ಲಿ ಲಿರಿಕ್ಸ್ ಕಲ್ತ್ಕೊ, ಓಕೆ?